ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಸೊ ನನಗೆ ಬೆಳಗ್ಗೆ ಎದ್ದಾಗ ಅರ್ಲಿ ಮಾರ್ನಿಂಗ್ ಮನೆಯೆಲ್ಲ ಕಾಮ್ ಆಗಿರುತ್ತೆ ಆ್ಯಂಡ್ ನೇಚರ್ ಕೂಡ ಹೊರಗಡೆ ಎಲ್ಲ ಸೈಲೆಂಟ್ ಆಗಿರುತ್ತಲ್ಲ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಒಳ್ಳೆ ಟೈಮ್ ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ಬೆಳಗ್ಗೆ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ನೀವು ಕಿಟಕಿಯಿಂದ ಆಚೆ ಗಮನಿಸ್ತಿರ್ಬೋದು, ಇನ್ನೂ ಕತ್ತಲಿದೆ. ಈಗಂತೂ ಆರು ಗಂಟೆಗೆ ಇನ್ನೂ ಕತ್ತಲೇ ಇರುತ್ತೆ. ಈಗ ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಲೋಟ ಬಿಸಿನೀರು ಕುಡಿದು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ನನ್ನ ಮಗ ಹೇಳ್ತಿರ್ತಾನೆ, ಅಮ್ಮ ಅದೇ ದೋಸೆ ಇಡ್ಲಿ ಪಡ್ಡು ಚಪಾತಿ ಬೋರ್ ಆಗಿಬಿಟ್ಟಿದೆ, ಏನಾದ್ರು ಡಿಫ್ರೆಂಟಾಗಿ ಮಾಡು, ಏನಾದ್ರು ಡಿಫ್ರೆಂಟಾಗಿ ಮಾಡು ಅಂತ. ಏನು ಮಾಡೋದಲ್ವ ಡಿಫ್ರೆಂಟಾಗಿ, ತಲೆ ಕೆಟ್ಟು ಹೋಗುತ್ತೆ ಡಿಫ್ರೆಂಟಾಗಿ ದಿವಸ ಒಂದೊಂದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದಾಗ. ಅದೇ ನಾನು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ತೀನಿ ಅಂದರೆ ಈ ಥರ ಕುಚ್ಚು ಕಡುಬು ಆ ಥರ ಏನಾದ್ರು ಡಿಫ್ರೆಂಟಾಗಿ ಮಾಡ್ತೀವಿ ಅಂದರೆ ಅವ್ನು ಇಷ್ಟಪಡಲ್ಲ. ಸೊ ಏನಪ್ಪ ಮಾಡೋದು ಅಂತ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಮಾಡ್ತೀನಿ. ನಾನು ರೆಗ್ಯುಲರಾಗಿ ಮಾಡೋಂಥ ಅಡುಗೆಲ್ಲ ಸ್ವಲ್ಪ ಚೇಂಜ್ ಮಾಡ್ಕೊಂಡಿನಿ. ಅದು ಏನಂದರೆ ಪಾಲಕ್ ಪೂರಿ ಮತ್ತು ಟೊಮೆಟೊ ಕುರ್ಮ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಟೊಮೆಟೊ ಕಟ್ ಮಾಡ್ತಾಯಿನಿ. ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾಯಿನಿ, ಯಾಕಂದರೆ ಒನ್ ಟೈಮ್ ಆದರೆ ಸಾಕು, ಉಳಿದ್ರೆ ಮತ್ತೆ ಇನ್ನೊಂದು ಟೈಮಿಗೆ ತಿನ್ನೋಕ್ಕೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗಲ್ಲ, ಸಾರಿ ಯಾರಿಗೂ ಇಷ್ಟ ಆಗಲ್ಲ, ನನಗೂ ಕೂಡ. ಹಾಗಾಗಿ ಸ್ವಲ್ಪ ಒಂದು ಐದು ಟೊಮೆಟೊ ಹಣ್ಣಾಗಿರೋದು ತೊಗೊಂಡು ಈ ರೀತಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಈರುಳ್ಳಿ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು, ಒಂದು ನಮಗೆ ಎಷ್ಟು ಬೇಕು ಕ್ವಾಂಟಿಟಿಲಿ, ನಾನು ಒನ್ ಟೈಮಿಗೆ ಆಗುವಷ್ಟಲ್ವ, ಸೊ ಹಾಗಾಗಿ ಒಂದು ಎರಡು ದೊಡ್ಡ ಈರುಳ್ಳಿ, ಒಂದು ನಾಲ್ಕರಿಂದ ಐದು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದರ ಪ್ರೊಸೀಜರ್ ಬೇರೆಯೇ ಇದೆ. ಸ್ವಲ್ಪ ನಾನು ಕ್ವಿಕ್ಕಾಗಿ ಆಗಲಿ ಸೆವೆನ್ ತರ್ಟಿ ಹೊತ್ತಿಗೆ ರೆಡಿ ಇರಬೇಕಲ್ಲ ಬ್ರೇಕ್ಫಾಸ್ಟ್, ಹಾಗಾಗಿ ಸ್ವಲ್ಪ ನನಗೆ ಕನ್ವೀನಿಯೆಂಟ್ ಆಗೋ ಥರ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಟೊಮೆಟೊ ಕುರ್ಮಾಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಬೇ ಲೀಫು ಹಾಗೆ ಕಾಲು ಟೀ ಸ್ಪೂನ್ ಸೋಂಪು ಕಾಳು. ಸೋಂಪು ಕಾಳು ಬಂದುಬಿಟ್ಟು ಆಪ್ಷನಲ್, ಹಾಕಿದರೆ ಆ ಫ್ಲೇವರ್ ಎಲ್ಲ ಚೆನ್ನಾಗಿರುತ್ತೆ. ಇಷ್ಟ ಆಗಲ್ಲ ಆಗಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಅದನ್ನು ಹಾಕಿಬಿಟ್ಟು ಅದಕ್ಕೆ ಒಂದು ಕಟ್ ಮಾಡಿರೋಂಥ ಈರುಳ್ಳಿ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆಮೇಲೆ ನಾವು ಕಟ್ ಮಾಡಿ ಇಟ್ಟಿದ್ದಂತಹ ಟೊಮೆಟೊ ಹಾಕಿ ಕುಕ್ ಮಾಡ್ಕೊಳ್ಳಿ. ಟೊಮೆಟೊ ಒಂದು ಅರ್ಧ ಕುಕ್ ಆದರೆ ಸಾಕಾಗತ್ತೆ. ನೋಡಿ ಇಷ್ಟು ಕುಕ್ ಆಗಿದೆ. ನಾನೀಗ ಇದರಲ್ಲಿ ಸ್ವಲ್ಪ ಭಾಗನ ತೆಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧದಷ್ಟು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಅದನ್ನ ಗ್ರೈಂಡ್ ಮಾಡ್ಕೋಣ. ಆದಷ್ಟು ಟೊಮೆಟೊಗಳನ್ನ ಹಾಗೆ ಬಿಟ್ಟು ಒಂದು ಎರಡು ಪೀಸ್ ಹಾಕ್ಕೊಳ್ಳಿ. ಇನ್ನು ಮಿಕ್ಕಿ ಟೊಮೆಟೊ ಎಲ್ಲ ಹಾಗೆ ಬಿಟ್ಬಿಟ್ಟು ನಾನು ಈರುಳ್ಳಿ ಎಲ್ಲ ಜಾಸ್ತಿ ಎಲ್ಲ ತಕ್ಕೊಂಡು ಈಗ ಅದಕ್ಕೆ ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಖಾರಕ್ಕೆ ಒಂದು ಟೀ ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಹಾಗೆ ಕಾಲು ಟೀ ಸ್ಪೂನ್ ಮೆಣಸು ಮತ್ತು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಇದಿಷ್ಟು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನೆಲ್ಲ ಕಡಿಮೆ ಕ್ವಾಂಟಿಟಿಲೇ ಹಾಕಿದ್ದೀನಿ, ಯಾಕಂದರೆ ನಾನು ಆಗಲೇ ಹೇಳಿದೆ, ನಾನು ಜಸ್ಟ್ ಒಂದು ಟೈಮಿಗೆ ಆಗುವಷ್ಟು, ಅಂದರೆ ಮಕ್ಕಳ ಲಂಚಿಗೆ ಪ್ಯಾಕ್ ಮಾಡಲಿಕ್ಕೆ, ಆಮೇಲೆ ಅವ್ರಿಗೆ ಬ್ರೇಕ್ಫಾಸ್ಟ್ ಮತ್ತು ನನ್ನ ನಮ್ಮಿಬ್ಬರಿಗೆ ಬ್ರೇಕ್ಫಾಸ್ಟ್, ಹಾಗಾಗ್ಬಿಟ್ಟು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇರೋದ್ರಿಂದ ಎಲ್ಲ ಕಡಿಮೆ ಕಡಿಮೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಹಾಗೆ ನಾವು ಕುಕ್ಕರಲ್ಲಿ ಇನ್ನೂ ಬೇಯಿಸಲಿಕ್ಕೆ ಇಟ್ಟಿದ್ವಲ್ಲ, ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟಿದ್ದೆ ನಾನು. ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ನಿ. ನೀರು ಕನ್ಸಿಸ್ಟೆನ್ಸಿ ನಮಗೆ ಸ್ವಲ್ಪ ತೆಳುವಾಗಬೇಕೆಂದರೆ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಥಿಕ್ನೆಸ್ ಇರಲಿ ಅಂದರೆ ಹಾಗೆ ಬಿಟ್ಕೋಬೋದು. ಬಟ್ ನೀರು ಹಾಕಿದರೆ ಚೆನ್ನಾಗಿರುತ್ತೆ, ತುಂಬ ಅಲ್ಲ, ಸ್ವಲ್ಪ ಹಾಕಬೇಕು. ಮಿಕ್ಸಿ ಜಾರನ್ನ ವಾಶ್ ಮಾಡಿ ಅದನ್ನೇ ಒಂಚೂರು ಹಾಕಿದರೆ ಸಾಕು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿನಿ. ಇದು ಮತ್ತೆ ಗಟ್ಟಿ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಹಾಗಾಗ್ಬಿಟ್ಟು ನೀರನ್ನು ನೋಡಿನೇ ಹಾಕ್ಕೊಳ್ಳಿ, ಆಮೇಲೆ ಗಟ್ಟಿ ಆಗುತ್ತೆ ಆ ಥರ ಎಲ್ಲ ಅಂದ್ಕೊಳ್ಳೋದು ಬೇಡ. ಈಗ ಇದಕ್ಕೆ ಫೈನಲಾಗಿ ನಾನು ಸ್ವಲ್ಪ ಮೇಲಿಂದ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು. ಎಸ್ಪೆಷಲಿ ಪೂರಿ, ಚಪಾತಿ, ಆಮೇಲೆ ಪರೋಟ ಇದಕ್ಕೆಲ್ಲ ಸಖತ್ ಯಮ್ಮಿ ಯಮ್ಮಿಯಾಗಿರುತ್ತೆ. ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನಿವತ್ತು. ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಆಗಬೇಕಲ್ಲ, ವಿದಿನ್ ಸೆವೆನ್ ತರ್ಟಿಗೆ ರೆಡಿ ಇರಬೇಕು. ಆ್ಯಂಡ್ ನನಗೆ ಪದೇ ಪದೇ ಇದ್ರ ಜೊತೆಗೆ ನಾನು ಇನ್ನೂ ಒಂದು ಮೂರು ನಾಲ್ಕು ಕೆಲಸಗಳನ್ನೇ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರೋ ಕಾರಣ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಹಾಗೇ ಮಾಡಿದ್ರೆ ಇದು ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಕುಕ್ಕರಲ್ಲಿ ಒಂದು ವಿಸಲ್ ಹೊಡ್ಸಿದ್ರೆ ಸಾಕು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಸೂರಿ ಮೇಥಿ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ಓಕೆನಾ ಎಸ್ ಫ್ರೆಂಡ್ಸ್, ಹಾಗೆ ಟೊಮೆಟೊ ಕುರ್ಮಾ ರೆಸಿಪಿ ನೋಡಿದ್ರಲ್ಲ. ಈಗ ನಾನು ಪಾಲಕ್ ಪೂರಿಗೆ ಪಾಲಕ್ ಸೊಪ್ಪು, ನಾನು ಒಂದು ಎರಡು ದೊಡ್ಡ ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ಬಿಸಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರಲ್ಲಿ ಕುದಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಬಿಸಿ ನೀರನ್ನು ಚೆಲ್ಲಿ ತಣ್ಣೀರಲ್ಲೊಮ್ಮೆ ಡ್ರೈನ್ ಮಾಡ್ಕೊಂಡಿದ್ದೀನಿ. ಸೊ ಆ ಥರ ಮಾಡೋದ್ರಿಂದ ಕಲರ್ ಚೆನ್ನಾಗಿ ಉಳಿಯುತ್ತೆ. ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಪಾಲಕ್ ಪೂರಿ, ಪಾಲಕ್ ಚಪಾತಿ ಏನು ಬೇಕಾದರೂ ಮಾಡ್ಕೊಡ್ಬೋದು. ಮಕ್ಕಳಿಗೂ ಸ್ವಲ್ಪ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಕಾಣುತ್ತಲ್ವ, ಇಷ್ಟಪಟ್ಟು ತಿಂತಾರೆ ಅನ್ನೋ ರೀಸನ್ಗೆ ಅಷ್ಟೇ ನಾನು ಮಾಡ್ತಾಯಿರೋದು. ಈಗ ಗೋಧಿ ಹಿಟ್ಟಿಗೆ ಈ ಪಾಲಕ್ದು ಏನು ಪ್ಯೂರಿ ಮಾಡ್ಕೊಂಡಿದ್ದೆ ಇದನ್ನು ಹಾಕ್ತಾಯಿದ್ದೀನಿ. ಕನ್ಸಿ ನಾವು ಆ್ಯಕ್ಚುಲಿ ಅದು ಜ ನೀರೇನು ಹಾಕಿಲ್ಲ, ಹಾಗೆ ಮಾಡಿದ್ದೆ ನಾನು. ಇಷ್ಟ ಆಗಿದೆ ಅದು ಕನ್ಸಿಸ್ಟೆನ್ಸಿ. ಅದಕ್ಕೆ ಮೇಲಿಂದ ಸ್ವಲ್ಪ ಉಪ್ಪು ಹಾಗೆ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಈ ಜೀರಿಗೆ ಪುಡಿ ಹಾಕೋದ್ರಿಂದ ಈ ಪಾಲಕ್ದು ಫ್ಲೇವರ್ ಇದೆಲ್ಲ ಅದು ಅವಾಯ್ಡ್ ಆಗುತ್ತೆ. ಹಾಗಾಗ್ಬಿಟ್ಟು ಜೀರಿಗೆ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಆಮೇಲೆ ತಿನ್ನುವಾಗಲೂ ಕೂಡ ಗೊತ್ತಾಗ್ಬಿಡುತ್ತೆ ಪಾಲಕ್ ಫ್ಲೇವರ್ ಇದ್ದರೆ. ಹಾಗಾಗಿ ಜೀರಿಗೆ ಹಾಕಿದ್ರೆ ಅಷ್ಟೇನು ಡಿಫ್ರೆನ್ಸ್ ಅನಿಸಲ್ಲ. ಅದನ್ನು ಗೋಧಿ ಹಿಟ್ಟಿಗೆ ಹಾಕಿ ನಾನು ಕಲಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ, ಬೇಕನ್ಸಿದ್ರೆ ಹಾಕ್ಕೊಳ್ಬೋದು. ಇಲ್ಲ ನಿಮಗೆ ತೆಳು ಆಯಿತು ಅಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟು ಹಾಕಿ ಕಲಿಸ್ಕೋಬೋದು. ಈ ರೀತಿ ಪೂರಿಗೆ ನಾರ್ಮಲ್ ಹೇಗೆ ಕಲಿಸ್ತೀವಿ ಆ ರೀತಿ ಗಟ್ಟಿಯಾಗಿ ಕಲಿಸ್ಕೊಂಡು ನಾನು ಉಜ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಎಣ್ಣೆ ಹಾಕಿ ಉಜ್ಜಬೇಕು ಪೂರಿನ, ಆದರೆ ನನಗಷ್ಟು ಗಡಿಬಿಡಿಲಿ ಮಾಡೋಕ್ಕಾಗಲ್ಲ. ಅಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ನಾನು ಉಜ್ಕೊಂಡಿದ್ದೆ, ಹಿಟ್ಟೇನು ಎಕ್ಸ್ಟ್ರಾ ಇಲ್ಲ. ಈಗ ನಾನು ಪೂರಿ ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಬರುತ್ತೆ, ನಾರ್ಮಲ್ ಪೂರಿ ಹೇಗೆ ಬರುತ್ತೆ, ಬಟ್ ಕಲರ್ಫುಲ್ಲಾಗಿ ಕಾಣುತ್ತಲ್ಲ, ಮಕ್ಕಳಿಗೆಲ್ಲ ಸಖತ್ ಇಷ್ಟ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರಿಗೆ ಸ್ವಲ್ಪ ನ್ಯೂಟ್ರಿಯೆಂಟ್ಸು ಸಿಗುತ್ತೆ. ಪಾಲಕ್ ಸೊಪ್ಪು ತಿಂದೇ ಇರೋರು ಈ ಥರ ಮಾಡಿಕೊಟ್ರು ಚೆನ್ನಾಗಿರುತ್ತೆ. ಆ್ಯಂಡ್ ಬ್ರೇಕ್ಫಾಸ್ಟಿಗೆ ಟೊಮೊಟೊ ಕೂರ್ಮಾ ಜೊತೆ ಪಾಲಕ್ ಪೂರಿ ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿ ಹಾಗೆ ಡಿಫ್ರೆಂಟಾಗಿತ್ತು. ಹಾಗೆ ಇಲ್ಲಿ ನಾನು ಸರ್ವ್ ಮಾಡಿಕೊಂಡಾಗ ನಾನು ವಿಡಿಯೋ ತಗೊಂಡಿನಿ, ಹಾಗಾಗಿ ಇಲ್ಲಿ ಟೊಮೊಟೊದ ಒಂದು ಸ್ಲೈಸು ಕಾಣ್ತಾ ಇಲ್ಲ. ಸೊ ಎಲ್ಲರಿಗೂ ಹಾಕಿ ಕೊಟ್ಮೇಲೆ ಫೈನಲಾಗಿ ಇಷ್ಟು ಉಳಿದಿತ್ತಷ್ಟೆ.
Yes friends, welcome back.
ನಾನೀಗ ಮತ್ತೆ ಈಗ ಇನ್ನೇನು ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾ ಪ್ರಿಪೇರ್ ಮಾಡಬೇಕು. ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟು ಸಖತ್ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಟೊಮೆಟೊ ಕುರ್ಮ ಯೂಶ್ವಲಿ ಮಾಡಿದಾಗ ಸಣ್ಣಕ್ಕೆ ಕಟ್ ಮಾಡಿ ಮಾಡ್ತಾಯಿದ್ದೆ. ಬಟ್ ನಿನ್ನೆ ನಾನು ಹೊರಗಡೆ ಫುಡ್ ಕೋರ್ಟ್ಗೆ ಹೋಗಿದ್ವಿ, ಸುಮ್ಮನೆ ಆ ಕಡೆ ಹೋಗಿದ್ವಿ. ತುಂಬ ದಿವಸ ಆಗಿತ್ತು ಫುಡ್ ಕೋರ್ಟ್ ವಿಸಿಟೇ ಮಾಡಿರಲಿಲ್ಲ. ಸೊ ಹೋಗೋಣ, ಸ್ವಲ್ಪ ಕುಲ್ಚ ತಿನ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅಲ್ಲಿ ಟೊಮೆಟೊ ಕುರ್ಮ ಮಾಡಿದರು, ಉದ್ದುದ ತರಕಾರಿ ಥರ ಹೆಚ್ಚಿದ್ರು. ನಾನು ಇವತ್ತು ಮಾಡಿದ್ನಲ್ಲ ಆ ಥರ. ಸೊ ನಾನೇನಿದು ವೆಜಿಟೇಬಲ್ ನೋಡ್ತೀನಿ ಟೊಮೆಟೊ ಕುರ್ಮ. ಸೊ ಹಾಗಾಗಿ ಆ ಥರ ಮಾಡಿದೆ ಇವತ್ತು. ಆ್ಯಕ್ಚುಲಿ ಇನ್ನೂ ಪ್ರೊಸೀಜರ್ ಕರೆಕ್ಟಾಗಿ ಮಾಡಿದ್ರೆ ಅದು ಪ್ರೊಸೀಜರ್ ಇದೆ. ಬಟ್ ನಾನು ಹರಿಬರಿನಲ್ಲಿ ಆ ಥರ ನನಗೆ ಹೆಂಗೆ ಕಂಫರ್ಟಬಲ್ ಆ ಥರ ಮಾಡ್ಕೊಂಡಷ್ಟೇ ಟೇಸ್ಟ್ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ನಾ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊಬಸ್ಗೆ ಸೊಪ್ಪಿದೆ, ಹಾಕ್ಬಿಟ್ಟು ಬಸಾರು ಮಾಡೋಣ ಅಂತ. ಆ್ಯಕ್ಚುಲಿ ಅವರೆಕಾಳು ಹಾಕಬೇಕಿತ್ತು, ಅವರೆಕಾಳು ಇಲ್ಲ. ಇವತ್ತು ಹೋಗಿ ತರಬೇಕು ಅವರೆಕಾಯಿ. ಇನ್ನೇನು ಸೀಸನ್ ಮುಗ್ದೋಗುತ್ತೆ. ನಮ್ಮ ಮನೆಯವ್ರು ಯಾಕೋ ಇಷ್ಟಪಡ್ತಾ ಇಲ್ಲ ಅವರೆಕಾಯಿ ತಿನ್ನೋಕ್ಕೆ, ಗ್ಯಾಸ್ ಆಗುತ್ತೆ ಮಾಡಬೇಡ ಅಂತಾರೆ. ಹಾಗಾಗ್ಬಿಟ್ಟು ಓಕೆ, ಈಗ ಬಸ್ಸಾರು ಮಾಡ್ಕೊತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಎಸ್ ಫ್ರೆಂಡ್ಸ್, ಈಗ
ಈಗ ಏನು ಮಾಡ್ತಾ ಇದ್ದೀನಿ ಅಂತಂದರೆ Monthly groceries ತರಿಸಿದ್ದೆ. ಸೊ ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಒಂಥರ ಮೇಜರ್ ಇರುತ್ತಲ್ಲ ಕೆಲಸ. ಒಂದು ಸರಿ ತರಿಸಿದ್ರೆ ನಾವು ದಿನಸಿ ಸಾಮಾನುಗಳನ್ನ ಒಂದೂವರೆ ತಿಂಗಳಂತೂ ಬರುತ್ತೆ. ಕಡಿಮೆನೂ ತರಿಸಲ್ಲ, ಹಾಗೆ ಜಾಸ್ತಿನೂ ತರಿಸಲ್ಲ. ಜಾಸ್ತಿ ತರಿಸಿದ್ರೆ ಹುಳಗಳಾಗೋದು ಅದೆಲ್ಲ ಚಾನ್ಸಸ್ ಆಗುತ್ತೆ. ಆಮೇಲೆ ಕಡಿಮೆ ತರಿಸಿ ಮಧ್ಯೆ ಮಧ್ಯೆ ಮತ್ತೆ ತರಿಸ್ಕೊಂಡ್ರೆ ಅದು ಲೆಕ್ಕ ಸಿಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಕರೆಕ್ಟಾಗಿ ನಾನು ಬರೆದಿರ್ತೀನಿ. ಆಲ್ಮೋಸ್ಟ್ ಒಂದೂವರೆ ತಿಂಗಳು ಬರುತ್ತೆ. ಇಲ್ಲಾಂದರೆ ಕೆಲವೊಮ್ಮೆ ಎರಡು ತಿಂಗಳ ತನಕನೂ ಹೋಗುತ್ತೆ. ಅಂದರೆ ಎರಡು ತಿಂಗಳು ತನಕ ಹೋಗೋದು ತುಂಬ ಕಡಿಮೆ. ನಾವೇನಾದರೂ ಜಾಸ್ತಿ ಅಂದರೆ ಆ ಟೈಮಲ್ಲಿ ಒಂದು ಎಂಟು ದಿವಸ ಹತ್ತು ದಿವಸ ಊರಿಗೆಲ್ಲ ಹೋಗಿದ್ರೆ ಆ ಥರ ಮಾತ್ರ ಎರಡು ತಿಂಗಳು ತ ಎರಡು ತಿಂಗಳ ತನಕ ಹೋಗುತ್ತೆ. ಇಲ್ಲಾಂದರೆ ಇಷ್ಟೇ. ಗ್ರಾಸರೀಸ್ ಜೊತೆಗೆ ಎ ಟು ಝೆಡ್ ಎಲ್ಲ ತರಿಸಿರ್ತೀವಿ. ಏನಂತಂದರೆ ಟೂತ್ಪೇಸ್ಟು, ಸೋಪು, ಆಮೇಲೆ ವಿಮ್ ಲಿಕ್ವಿಡು ಅದೆಲ್ಲ ಕೂಡ ತರಿಸ್ತೀನಿ. ಇತ್ತೀಚೆಗೆ ಸ್ವಲ್ಪ ಹೋಗಿ ಸ್ಪಾರಲ್ಲಿ ಹೋದಾಗ ತರ್ತಿದ್ದೆ, ಬಟ್ ಈ ಸರಿ ಇದರ ಜೊತೆಗೆ ತರಿಸಿದ್ದೀನಿ. ಸ್ವಲ್ಪ ಸ್ಪಾರಿನ ತಂದಿದ್ದು ಸ್ಟಾಕ್ ಇತ್ತು. ಸೊ ಹಾಗಾಗಿ ಮತ್ತೆ ಅಲ್ಲಿಗೆ ಹೋದರೆ ಜಾಸ್ತಿ ತೊಗೊಂಡು ಜಾಸ್ತಿ ತಂದುಬಿಡ್ತೀವಿ ಅಂತಂದ್ಬಿಟ್ಟು ಸೊ ಇದರಲ್ಲೇ ಸ್ವಲ್ಪ ಸ್ವಲ್ಪ ತರಿಸಿದ್ದೀನಿ. ಈಗ ಎಲ್ಲ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಗ್ರಾಸರೀಸ್ ತರಿಸುವಾಗ ಏನಂದರೆ ಬರೆಯುವಾಗ ಕೂಡ ಯೋಚನೆ ಮಾಡಿ ಬರೆದಿರ್ತೀವಿ. ಅಂದರೆ ಈ ಸರಿ ಏನು ಜಾಸ್ತಿ ಖರ್ಚಾಗ್ಬೋದು, ಹಬ್ಬ ಏನಾದರೂ ಇದೆಯಾ, ಆ ಥರ ಎಲ್ಲ ನೋಡೇ ಗ್ರಾಸರೀಸ್ ಬರೆಯೋದು. ನಮ್ಮ ಅಂದರೆ ನಾವು ಪ್ರತಿ ಸರಿ ಅಡುಗೆ ಎಲ್ಲ ಮಾಡ್ತಿರ್ತೀವಲ್ಲ, ಗೊತ್ತಾಗತ್ತೆ ಎಷ್ಟು ಬೇಕಾಗತ್ತೆ ಏನು ಅಂತಂದ್ಬಿಟ್ಟು ಒಂದು ಅಂದಾಜಿರುತ್ತೆ. ಸೊ ಅದೇ ಥರ ನಾನು ಬರ್ಕೊಂಡು ಹೋಗ್ತೀನಿ. ನಾನು ಒಂದ್ಸರಿ ತೋರಿಸಿದ್ದೆ, ಈ ಥರ ಒಂದು ಬುಕ್ ಮಾಡ್ಕೊಂಡಿದ್ದೀನಿ ನಾನು. ಸೊ ನನಗೆ ಮಂತ್ಲಿ ಏನೇನು ಬರೆದಿರ್ತೀನಿ ಅಂತಲೂ ಇರುತ್ತೆ, ಆ್ಯಂಡ್ ಎಷ್ಟು ಆಗಿದೆ ಅಂತಲೂ ಇಲ್ಲೇ ಲೆಕ್ಕ ಸಿಕ್ಬಿಡುತ್ತೆ. ಸೊ ನಂದು almost one and half year two year ಆಗ್ತಾ ಬಂತು ಈ ಬುಕ್ಕು.
ಇದು ಲಾಸ್ಟ್ ಮಂತಿಂದು ಲಾಸ್ಟ್ ಮಂತಿಂದು ಈ ಇದು. ಸೊ ಪಕ್ಕದಲ್ಲೇ ಈ ಮಂತಿಂದ ಬರ್ತೀನಿ. ಸೊ ನನಗೆ ಈಸಿ ಆಗುತ್ತೆ, ಯಾವುದೂ ಐಟಮ್ ಮರ್ತು ಹೋಗಲ್ಲ. ಇದು ಬೇಕಾ ಬೇಡವಾ ಬೇಕಾ ಬೇಡವಾ ಅಂತಂದ್ಬಿಟ್ಟು ಒಂದು ಎರಡು ಮೂರು ತಿಂಗಳದ ಹಿಂದೆ ಚೆಕ್ ಮಾಡಿ ನೋಡಿದ್ರೆ ಯಾವ್ದಾರು ಐಟಮ್ ಮಿಸ್ ಆಗಿದ್ರೆ ನೆನಪಾಗುತ್ತೆ. ಯೂಶ್ವಲಿ ಪ್ರತಿ ಸರಿ ಅದನ್ನೇ ಐಟಮ್ಸ್ ತರಿಸೋದಲ್ವ, ಎಕ್ಸ್ಟ್ರಾ ಏನೂ ಇರೋಲ್ಲ, ಅಂದರೆ ಹೊಸ ಹೊಸ ಐಟಮ್ಸ್ ಅಂತ ಏನಿರಲ್ಲ. ಆ ಥರ ಏನಾದರೂ ಇದ್ದಾಗ ನಾನು ಫಸ್ಟಿಗೆ ನೋಟ್ ಮಾಡಿ ಇಟ್ಟಿರ್ತೀನಿ. ಸೊ ಇನ್ನು ನಮಗೆ ಮಂತ್ಲಿ ಗ್ರಾಸರೀಸ್ ಎಕ್ಸ್ಪೆನ್ಸಸ್ ಎಷ್ಟಾಗುತ್ತೆ ಅಂದರೆ ಅರೌಂಡ್ ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ಹಿಡಿದು three thousand five hundred four thousand ತನಕ ಹೋಗುತ್ತೆ. ಅಂದರೆ ಐಟಮ್ಸ್ ಮೇಲೆ ಡಿಪೆಂಡು. ಎಕ್ಸ್ಟ್ರಾ ಐಟಮ್ಸ್ ತರಿಸಿದಾಗ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆ ಹೋಗುತ್ತೆ. ಅಂದರೆ ನೋಡಿ, ಈ ಸರಿ ಧನಿಯಾ ತರಿಸಿದ್ದೀನಿ. ರೆಗ್ಯುಲರಾಗಿ ಏನು ತರಿಸಲ್ಲ, ಇದನ್ನು ಪ್ರತಿ ತಿಂಗಳು ತರಿಸಲ್ಲ, ಈ ಸರಿ ತರಿಸೀನಿ ಇದು. ಆಮೇಲೆ ಮೆಣಸಿನ್ಕಾಯಿ ಈ ಥರದ್ದೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವೇ. ಅದ್ರ ಜೊತೆಗೆ ಪ್ರತಿ ತಿಂಗಳು ತರಿಸಲ್ವಲ್ಲ, ಸೊ ತರಿಸಿದಾಗ above three thousand five hundred ಮೇಲೆ ಹೋಗುತ್ತೆ, ಇಲ್ಲ ಅಂದರೆ below three thousand five hundred ಇರುತ್ತೆ. ಸೊ ಇದಿಷ್ಟು ಗ್ರಾಸರಿಗಾಗುತ್ತೆ ನಮಗೆ. ಇನ್ನು ಎಕ್ಸ್ಟ್ರಾ ಖರ್ಚು ಹಾಲಿಂದು, ಆಮೇಲೆ ಅದು ಅರೌಂಡ್ ಎಷ್ಟಾಗುತ್ತಪ್ಪ, ಫಿಫ್ಟಿ ರುಪೀಸ್ ಪರ್ ಲೀಟರ್ ಇದೆ ಇವಾಗ. ದಿವಸಕ್ಕೆ ಒಂದು ಲೀಟ್ರು ಅಥವಾ ಮೂರು ದಿವಸಕ್ಕೆ ಎರಡು ಲೀಟ್ರು ಈ ಥರ, ಅದು ಇಪ್ಪತ್ತು ಲೀಟ್ರು ಇಪ್ಪತ್ತೈದು ಲೀಟ್ರು ತನಕ ಅದು ಒಂದೂವರೆ ಸಾವಿರ ಹೋಗ್ಬೋದೇನೋ. ಆಮೇಲೆ ಎಕ್ಸ್ಟ್ರಾ ಫ್ರೂಟ್ಸು ವೆಜಿಟೇಬಲ್ಸು ಅದು ಇದು ಅಂತ ಎಲ್ಲ ಒಟ್ಟು ಮಂತ್ಲಿ ಅರೌಂಡ್ ಒಂದು ಟೆನ್ ತೌಸಂಡ್ ಬೀಳ್ಬೋದೇನೋ ಎಕ್ಸ್ಪೆನ್ಸಸ್ಸು. ಅದ್ರ ಜೊತೆಗೆ ಮಕ್ಕಳಿಗೆ ತರೋ ಸ್ನ್ಯಾಕ್ಸು ಮತ್ತು ಫ್ರೂಟ್ಸು ಎಲ್ಲ ಸೇರುತ್ತೆ. ಎಲ್ಲ ಸೇರಿ ಅರೌಂಡ್ ಹತ್ತತ್ರ ಟೆನ್ ತೌಸಂಡ್ ಬೀಳ್ಬೋದು ಮಿಸ್ಲನಿಯಸ್ ಎಲ್ಲ ಸೇರಿ. ಇಷ್ಟು ಮಂತ್ಲಿ ಎಕ್ಸ್ಪೆನ್ಸಸ್ ಇರುತ್ತೆ ನಮ್ಮದು. ಸೊ ಇದು ಕಡಿಮೆನಾ ಜಾಸ್ತಿನಾ ನನಗೆ ಗೊತ್ತಿಲ್ಲ, ನನಗನ್ಸೋ ಪ್ರಕಾರ ಸಫಿಷಿಯೆಂಟಾಗಿ ಆಗುತ್ತೆ ನಮಗಷ್ಟು. ಇನ್ನು ಹೊರಗಡೆ ಹೋಗಿದ್ದು ಖರ್ಚು ಬಿಟ್ಟು ನಾನು ಹೇಳ್ತಿದ್ದು, ಹೊರಗಡೆ ಏನಾದ್ರು ತಿನ್ನೋಕ್ಕೆ ಹೋಗ್ತೀವಲ್ಲ ಅದೆಲ್ಲ ಬಿಟ್ಟು ಜಸ್ಟ್ ಮಂತ್ಲಿ ಇಷ್ಟು ಖರ್ಚು ಆಗುತ್ತೆ, ಅರೌಂಡ್ ಟೆನ್ ತೌಸಂಡ್ ಅಂತ ಅಂದ್ಕೊಳ್ತೀನಿ. ಸೊ ಓಕೆನಾ? ಸೊ ಇದಿಷ್ಟು ನಮ್ಮ ಮಂತ್ಲಿ ಎಕ್ಸ್ಪೆನ್ಸಸ್. ಈಗ ಎಲ್ಲ ಎತ್ತಿಟ್ಕೊಳ್ಬೇಕು ಸಾಮಾನು, ಕ್ವಿಕ್ಕಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಎಸ್ ಫ್ರೆಂಡ್ಸ್, ಹಾಗೆ ನಾನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಇವತ್ತು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ನಮ್ಮ ಲಿಖಿತಿಗೆ ಈ ಥರದ್ದೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗಾಗ್ಬಿಟ್ಟು ಸ್ವಲ್ಪ ನಮಗೆ ಹೆಲ್ದಿ ಅನ್ನೋ ವರ್ಷನಲ್ಲಿ ಮಾಡಿಕೊಟ್ರೆ ನಮಗೂ ಖುಷಿ ಇರುತ್ತೆ ಅಲ್ವಾ ಇಷ್ಟಪಟ್ಟು ತಿಂದಾಗ. ಮಾಡ್ತಾಯಿದ್ದೀನಿ ಸ್ಯಾಂಡ್ವಿಚು. ಮನೇಲಿ ಕೂಡ ಎಲ್ಲ ಸ್ಯಾಂಡ್ವಿಚಿಗೆ ಬೇಕಾಗಿರುವಂಥದ್ದೆಲ್ಲ ಇತ್ತು. ಸ್ವೀಟ್ ಕಾರ್ನ್ ಹಾಕಿದ್ದೀನಿ, ಈರುಳ್ಳಿ, ಟೊಮೆಟೊ, ಆಮೇಲೆ ಕ್ಯಾಪ್ಸಿಕಮ್ ಇದಿಷ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಗೆ ಆರಿಗ್ಯಾನೋ ಎಲ್ಲ ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ನೀವು ಬೇಕಿದ್ರೆ ಅಡಿಷ್ನಲ್ ಏನಾದರೂ ಹಾಕ್ಕೋಬೋದಲ್ವ ಸ್ಯಾಂಡ್ವಿಚಿಗೆ, ಗೊತ್ತಿರುತ್ತಲ್ಲ, ಸೌತೆಕಾಯಿ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಏನು ಬೇಕಾದ್ರೆ ಹಾಕ್ಬೋದು. ಹಾಗೆ ತವಾ ಮೇಲೆ ಮಾಡ್ತಾ ಇರೋದು, ನಾರ್ಮಲ್ ವೈಟ್ ಬ್ರೆಡ್ಡಲ್ಲೇ ಮಾಡ್ತಾಯಿದ್ದೀನಿ. ಸೊ ಅದರಲ್ಲೂ ಮಲ್ಟಿಗ್ರೀನ್ ಬ್ರೆಡ್ಡೆಲ್ಲ ಮಾಡಿದ್ರೆ ಇನ್ನೂ ಹೆಲ್ದಿ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಬ್ರೆಡ್ಡಿಗೆ ಏನಿರುತ್ತೆ ಸಾಸ್ನ ಅಪ್ಲೈ ಮಾಡಿಬಿಟ್ಟು ಮೈನೀಸ್ ಹಾಕ್ಕೊಟ್ರೆ ಸಖತ್ ಟೇಸ್ಟಿಯಾಗುತ್ತೆ, ಮಕ್ಕಳು ಖುಷಿಯಿಂದ ತಿಂತಾರೆ. ಸೊ ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. ಹಾಗೆ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆಗೆ. Thanks for watching. Bye.